ಸಿಡಿಲಿಗೆ ಸಿಲುಕಿ ಹದಿನಾರು ಕುರಿಗಳ ಮಾರಣಹೋಮ. ಹೌದು, ದೇವನಹಳ್ಳಿ ತಾಲೂಕು ಕಸಬಾ ಹೋಬಳಿ ಅಕ್ಕಿ ಮಲ್ಲೇನಹಳ್ಳಿಯಲ್ಲಿ ಸಿಡಿಲು ಬಡಿದು ಹದಿಮೂರು ಕುರಿ, ಮೂರು ಮೇಕೆಗಳು ಸಾವನ್ನಪ್ಪಿವೆ. ಭಾನುವಾರದ ಸಂಜೆ ಮಳೆ ಬರುವ ವೇಳೆ ಈ ಘಟನೆ ಸಂಭವಿಸಿದೆ. ಕುರಿಗಾಹಿಗಳು ಸಿಡಿಲಿನ ಅವಘಡದಲ್ಲಿ ಜಸ್ಟ್ ಮಿಸ್ ಆಗಿದ್ದಾರೆ. ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಕುರಿ ಮಂದೆಯಲ್ಲಿದ್ದ ಕುರಿ ಮೇಕೆಗಳು ಕುರಿ ಮಂದೆಯಲ್ಲಿ ಹದಿನಾಲ್ಕು ಹದಿನಾರು ಕುರಿ ಮೇಕೆಗಳ ಸಾವಾಗಿದೆ. ಕುರಿಗಳ ಸಾವಿನಿಂದ ಸುಮಾರು ಎರಡು ಲಕ್ಷಗಳಿಗೂ ಹೆಚ್ಚು ನಷ್ಟವಾಗಿದೆ. ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಬೊಮ್ಮ ಹೊಸನಹಳ್ಳಿ ಗ್ರಾಮದ ಬಸವರಾಜ್ ಎಂಬುವರಿಗೆ ಸೇರಿದ ಕುರಿಗಳು ಇದೀಗ ಸಾವನ್ನಪ್ಪಿವೆ. ಸ್ಥಳಕ್ಕೆ ಪಶು ವೈದ್ಯಾಧಿಕಾರಿ ಅನಿಲ್ ಕುಮಾರಿಂದ ಮರಣೋತ್ತರ ಪರೀಕ್ಷೆಯನ್ನ ನಡೆಸಲಾಗಿದೆ. ಘಟನೆ ನಡೆದ ಸ್ಥಳಕ್ಕೆ ದೇವನಹಳ್ಳಿ ತಾಲೂಕು ತಹಶೀಲ್ದಾರ್ ಎಚ್ ಬಾಲಕೃಷ್ಣ ಭೇಟಿ ನೀಡಿದ್ದಾರೆ. ಅನ್ಯಾಯಕ್ಕೊಳಗಾದ ರೈತರಿಗೆ ಸರ್ಕಾರದಿಂದ ಪರಿಹಾರ ನೀಡುವ ಭರವಸೆಯನ್ನ ನೀಡಿದ್ದಾರೆ. Yeliyur Radhakrishna, N K S T four news bureau, Devanahalli.
ನಿನ್ನೆ ಸಂಜೆ ಸುಮಾರು ಐದು ಕಾಲು ಗಂಟೆಯಲ್ಲಿ ವಿಪರೀತ ಮಳೆ ಗುಡುಗು ಸಿಡ್ಲಿಂದ ಬಸವರಾಜು ಅಂತ ಒಬ್ಬ ಕುರಿಗಾರರದ ಒಟ್ಟು ಹದಿಮೂರು ಕುರಿ ಮತ್ತು ಮೂರು ಮೇಕೆ ಈ ಸಿಡಿಲಿಂದ ಸ ಮರಣ ಹೊಂದಿರ್ತವೆ. ಹಾಗಾಗಿ ಇವತ್ತು ನಾವು ಇಲ್ಲಿ ಸ್ಥಳ ಪರೀಕ್ಷೆ ಮಾಡಿ ಎಲ್ಲ ಕುರಿ ಮತ್ತು ಮೇಕೆಗಳನ್ನ ಪೋಸ್ಟ್ಮಾರ್ಟಮ್ ಮಾಡಿದ್ದೀವಿ. ಆ ರೈತರಿಗೆ ಏನು ಆರ್ಥಿಕ ನಷ್ಟ ಆಗಿದೆ, ಅದು ಸರ್ಕಾರದಿಂದ ಆರ್ಥಿಕ ನಷ್ಟ ಭರಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಈಗ ಆದಷ್ಟು ಬೇಗ ನಾವು ಸರ್ಕಾರದಿಂದ ಪರಿಹಾರ ಕೊಡೋದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಆ ಪ್ರಪೋಸಲ್ನ ಪ್ರಸ್ತಾವನೆಯನ್ನು ಸಲ್ಲಿಸ್ತಿದ್ದೇವೆ. ಈಗ ರೈತರಿಗೆ ಒಟ್ಟು ಒಂದೊಂದು ಆಲ್ಮೋಸ್ಟ್ ಎಲ್ಲ ವಯಸ್ಕ ಕುರಿಗಳು ಒಂದು ಆಲ್ಮೋಸ್ಟ್ ಒಂದು ಒಂದು ಕುರಿ ಬಂದರೆ ಎಂಟರಿಂದ ಹತ್ತು ಸಾವಿರ ಅಷ್ಟು ಬೆಲೆ ಬಾಳುವಂಥ ಕುರಿಗಳಿರುತ್ತೆ. ಒಟ್ಟು ಸರ್ಕಾರದ ಮಾರ್ಗಸೂಚಿ ಎಸ್ ಡಿ ಆರ್ ಎಫ್ ಪ್ರಕಾರ ಒಂದು ಕುರಿಗೆ ತಲಾ ನಾಲ್ಕು ಸಾವಿರ ರೂಪಾಯಿ ಕೊಡೋಕ್ಕೆ ಅವಕಾಶ ಇರುತ್ತೆ. ಈಗಾಗಲೇ ನಾನು ಮಾನ್ಯ ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಿದ್ದೀನಿ ಮತ್ತು ಈಗ ಮಾನ್ಯ ತಹಶೀಲ್ದಾರಾದ ಬಾಲಕೃಷ್ಣ ಅವರು ಈಗ ತಾನೇ ಬಂದು ವಿಸಿಟ್ ಮಾಡಿ ಸ್ಥಳ ಪರೀಕ್ಷೆ ಮಾಡಿ ಹೋಗಿದ್ದಾರೆ, ಪರಿಶೀಲನೆ ಮಾಡಿ ಹೋಗಿದ್ದಾರೆ. ಸೊ ಈ ಪ್ರಸ್ತಾವನೆ ಕೊಟ್ಟಾಗ ತಕ್ಷಣ ನಾವು ಅವ್ರಿಗೆ ರೈತರಿಗೆ ಏನು ಆರ್ಥಿಕ ನಷ್ಟ ಆಗಿದೆ ಆ ಪರಿಹಾರ ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತಾ ಇದೀವಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ಅದು ನಮ್ಮ ಸರ್ಕಾರದಲ್ಲಿ ಸರ್ಕಾರದಲ್ಲಿ ಕುರಿ ಮಂಡಳಿ ಇದೆ, ಕುರಿ ಮಂಡಳಿಯಿಂದನೂ ಉಳಿದಿದ್ದ ಮೊತ್ತ ಏನಿರುತ್ತೆ ಒಂದು ಸಾವಿರ ರೂಪಾಯಿ ಅದನ್ನು ಸಹ ಕೊಡೋದಕ್ಕೆ ನಾವು ರೈತರಿಗೆ ಯಾವುದೇ ರೀತಿ ನಷ್ಟ ಆಗದಂಗೆ ಆ ಒಂದು ಸಾವಿರ ರೂಪಾಯಿಯನ್ನು ಕೊಡಿಸ್ಬಿಟ್ಟು ನಾವು ಅವ್ರಿಗೆ ಆರ್ಥಿಕ ನಷ್ಟ ತುಂಬುವಂಥ ಕೆಲಸ ನಮ್ಮ ಇಲಾಖೆಯಿಂದ ನಾವು ಮಾಡ್ತಾ ಇದ್ದೀವಿ. ಕುರಿಗಳಿಗೆ ಅವರು ರೈತರು ಯಾವುದೇ ಇನ್ಸೂರೆನ್ಸ್ ಮಾಡಿಲ್ಲ. ಅವ್ರು ಆ್ಯಕ್ಚುಲಿ ವಲಸೆ ಕುರಿಗಾರರು, ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿಂದ ಬಂದಿರ್ತಾರೆ ಅವರು. ಸೊ ಹಾಗಾಗಿ ಈ ಥರ ಅನಾ ಅನಾಹುತ ನಿನ್ನೆ ಸಂಜೆ ಸಂಭವಿಸಿರುತ್ತೆ.
ತಮ್ಮ ಹೆಸರು ಸರ್?
ಡಾಕ್ಟರ್ ಅನಿಲ್ ಕುಮಾರ್, ಮುಖ್ಯ ಪಶು ಅಧಿಕಾರಿಗಳು, ಪಶು ಆಸ್ಪತ್ರೆ, ದೇವನಹಳ್ಳಿ.
ಇದೆ. ನೆಲೆ ಸ- ಸಂಜೆ ಮಳೆ ಬಂದಾಗ ಇವರು ವಲಸೆ ಬರ್ತಾರೆ ಕುರಿ ಮೇಯ್ಸ್ಕೊಂಡು. ಕುರಿ ಮೇಯ್ಸ್ಕೊಂಡು ಬಂದು ಇಲ್ಲಿ ಕುರಿ ನಿಂತ್ಕೊಂಡಾಗ ಏನಾಗಿದೆ, ಅದ್ರ ಜೊತೆಲಿ ಇವರು ಇದ್ರು ಇಬ್ಬರು. ಇವರು ಜಸ್ಟ್ ಪಾಸ್ ಆಗಿದ್ದಾರೆ ಮುಂದಕ್ಕೆ. ಪಾಸ್ ಆಗಿದ ತಕ್ಷಣ ಏನಾಗಿದೆ, ಸಿಡ್ಲು ಹೊಡೆದು ಹದಿನಾರು ಕುರಿ ಡೆತ್ ಆಗಿದೆ ಈ ಅಕ್ಲೆಮಲ್ಲೇನಹಳ್ಳಿ ಆ, ಸ್ಮಶಾನ ಸ್ಮಶಾನದಲ್ಲಿ. ಹಂಗಾಗಿ ಇದನ್ನು ಇವತ್ತು ಸಾ ತಹಸೀಲ್ದಾರ್ ಎಲ್ಲ ಬಂದು ಇವತ್ತು ಪರಿಶೀಲನೆ ಮಾಡ್ಕೊಂಡು ಹೋಗಿದ್ದಾರೆ. ದಯವಿಟ್ಟು ಅವ್ರಿಗೊಂದು ಪರಿಹಾರ ಏನಾದರೂ ಕೊಡಬೇಕು ಅಂತ ಮನವಿ ಮಾಡ್ತೀನಿ.
ಓಕೆ.
ಇದು ಆ, ಅಣ್ಣೇಶ್ಪುರ ಪಂಚಾಯತಿ, ದೇವನಹಳ್ಳಿ ತಾಲೂಕು, ಆ, ಅಕ್ಲೆ ಮಲ್ಲೆ ಅಕ್ಲೆನಹಳ್ಳಿ ಮಲ್ಲೇನಹಳ್ಳಿ, ಆ, ಇಲ್ಲಿ ಡೆತ್ ಆಗಿರೋದು.
ಮಕ್ಕಳಲ್ಲಿ
ತಮ್ಮ ಹೆಸರು?
ವೇಣುಗೋಪಾಲ್ ಅಂತ ಈ ಊರಿನ ಮುಖಂಡರು.
ಮಳೆ ಬಂದಾಗ ಅವರು ಪಾಪ ಗುಬ್ಬಿ ತಾಲೂಕಿಂದ ಅವರು ವಲಸೆ ಬರೋರು. ಒಂದು ಇನ್ನೂರು ಕುರಿ, ಇನ್ನೂರು ಇನ್ನೂರು ಇನ್ನೂರಿಂದ ಇನ್ನೂರೈವತ್ತು ಕುರಿ ಗುಂಪು ಗುಂಪು ಬರ್ತಾರೆ ಅವರು. ನಿನ್ನೆ ಸಾಯಂಕಾಲ ಐದೂವರೆಯಲ್ಲಿ ಇಲ್ಲಿ ಮಳೆ ಬಂದಾಗ ಮರದ ಕೆಳಗಡೆ ನಿಂತ್ಕೊಂಡೇವೆ ಕುರಿಗಳೋಗಿ. ಆ ಜೋರು ಮಳೆ, ಗುಡುಲು ಸಿಡಿಲು ಬಡಿದು ಹದಿನಾರು ಕುರಿ ಡೆತ್ ಆಗವೆ. ಅಕ್ಲೇಲ್ ಮಲ್ಲೇನಹಳ್ಳಿ ಸ್ಮಶಾನದಲ್ಲಿ ಆಗಿರೋ ಅಂಥ ದುರಂತ ಇದು.
ತಮ್ಮ ಹೆಸರು?
ತಮ್ಮ ಹೆಸರು ಗೋಪಾಲ್ ಅಂತ, ಗ್ರಾಮ ಪಂಚಾಯತಿ ಸದಸ್ಯ.